ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮಿಗೆ 8 ಗಂಟೆ ಆದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಜಳಕ ಅದೆಲ್ಲ ಆಗ್ಯದ್ರಿ. ದೇವ್ರ ಪೂಜೆದೆಲ್ಲ ಮಾಡೀನಿ. ಈಗ ದೇವ್ರ ಪೂಜೆನೂ ಆಗ್ಯದ, ಜಳಕನೂ ಆಗ್ಯದ. ಊದ್ ಹಾಕ್ಬಿಟ್ಟಿನಿ ರೀ ನಾನು. ಈಗ ಅವ್ವನೂ ಹಚ್ಚಾಕ ಪೂಜೆ ಮಾಡ್ತಾಳ್ರಿ, ನಾನು ಈಚ ಕಡೆ ಪೂಜೆ ಮಾಡೀನಿ. ಈಗ ಅವ್ವ ಅವ್ರ ದೇವ್ರಿಗೆ ಪೂಜೆ ಮಾಡ್ತಾಳ್ರಿ. ಈಗ ನೋಡ್ರಿ ಇದು ಮಾಡ್ತೇವ್ರಿ, ಸಜ್ಜಕ ಮಾಡ್ತೇವ್ರಿ. ಅದಕ್ಕೆ ಬೆಲ್ಲ ಹೊಡ್ಸ್ಕೊಂಡಿದ್ದೇವೆ ನೋಡ್ರಿ. ಎಲ್ಲ ಗ್ಯಾಸಿನ ಮ್ಯಾಗ ನೀರು ಕುದಿ ಬರ್ಲಾಕ ಇಟ್ಟಿದ್ದೇವ್ರಿ. ಇದಕ್ಕೆ ಬೆಲ್ಲ ಹಾಕೋಬೇಕ್ರಿ. ಈಗ ಇದು ಹೊಡೆದಿದ್ದು ಈಗ ಬೆಲ್ಲ ಹಾಕೀನ್ರಿ. ತಿರುವಿ ಇದು ಬೆಲ್ಲ ಕರಗಿ ಒಂದು ಕುದಿ ಬರ್ಲಾಕ ಬಿಡಾಮ್ರಿ. ಈಗ ಇದಕ್ಕೆ ನೋಡ್ರಿ ಬೆಲ್ಲ ಕರಗಿ ನೀರು ಕುದಿ ಬಂತು. ಇದು ಸೈಡಿಗೆ ಏನಿದೆ ಬಂದಲ್ರಿ, ಇದೊಂದು ಸ್ವಲ್ಪ ಚಂಚಲಿಂತ ತೆಕ್ಕೋಬೇಕ್ರಿ.
ಹಿಂದಿನ ಸರಿ
ಇದು ತೆಕ್ಕೊಂಬಿಡ್ತೀನಿ.
ಇಲ್ಲಿ ಮಾಡಿ ಸಜ್ಜು ಮಾಡ್ತೀವ್ರಿ.
ಹ್ಞೂ ರೀ, ಸಜ್ಜಕ್ಕೆ ಮಾಡತ್ತೀವ್ರಿ. ನಮ್ಮ ತಮ್ಮನ ಫೇವ್ರೇಟ್ ಸಜ್ಜಕ್ಕೆ ರೀ. ಇದು ಮನ್ಯಾಂದ ಗೋಧಿ ರವದ್ ಸಜ್ಜಕ್ಕೆ ನೋಡ್ರಿ. ನಮ್ಮ ಅವ್ವ ರವೆ ಹಾಕ್ಲತ್ತಾಳ್ರಿ, ನಾ ತಿರುಗತ್ತೀನಿ. ಗೋಧಿ ಒಡ್ಸ್ಕೊಂಬಂದೀವ್ರಿ ಮನ್ಯಾನ ಗೋಧಿ ರವದ. ಈಗ ನಾವು ಬಜಾರ್ದನ್ ರವಾ ತರೋಕ್ಕಿಂತ ಹಾಕ್ ನಾವು ಮನ್ಯಾನ ಗೋಧಿ ರವದ್ ಮಾಡಿದ್ರೆ ಭಾಳ ಮಸ್ತ್ ಆಗ್ತದೆ ರೀ ಸಜ್ಜಕ್ಕೆ.
ನೋಡೋದು ಸಾಕ್ಲಿ.
ಸ್ವಲ್ಪ ಎಣ್ಣೆ ಹಾಕ್ತಿ, ಜರ ಎಣ್ಣೆ ಹಾಕು.
ಎಣ್ಣೆ.
ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ ರೀ. ಚಮಚ ತಿರೋ ಬಾ ಬಾ. ಏನಾಯ್ತಪ್ಪ? ಏನಾಯ್ತು?
ಏನೇ ಆಗಿಲ್ಲ.
ಹೋಗಮ್ಮ, ಅಣ್ಣ ಬರಕ್ ಹೋಗು. ತಮ್ಮ ಬಾತು. ಹಾಂ, ಚಲ್ತಾವ ಹಾಲು ಚಲ್ತಾವ. ಹಾಲು ಚಲಿ ಹಾಲು ಚಲಿ ಹಾಲು ಚಲಿ ಹಾಲು ಚಲಿ ಹಾಲು. ಹಂಗೆ ಗುಂಡಿ ಹುಚ್ಚ ಹಾಕೊಂಡ್ ಹೋಗೋದಕ್ಕೆ. ವಾ.
ಅಮ್ಮ.
ಇದಕ್ಕೆ ಮಾಡಿದ್ವಿ.
ಸಜ್ಜಕ್ಕೆ ತುಪ್ಪ, ಹಾಲು.
ತುಪ್ಪ ಹಾಕತ್ ಹಾಕಲಿಲ್ಲ.
ತುಪ್ಪ ಹಾಕಿಲ್ಲ ನೀನು ಸಾಲಿ ಕರ್ಕೊಂಡು ಸಾಲಿಗೆ ಕರ್ಕೊಂಡು ಈ ಸಜ್ಜಿಗೆ, ಹಾಲ, ತುಪ್ಪ.
ಹಾಕೋದು.
ನೀ ಆ ಕಡೆ ಕೂಟ.
ಇದು.
ನಾ ಬಟ್ಟಿ ಒಗಿಬೇಕು.
ಬಟ್ಟೆ ತೊಳೆದ್ರೆ ಒತ್ತಟೆ.
ಬಟ್ಟಿ ನಾನು ತುಪ್ಪ ಹಾಕ್ತೀನಿ.
ಬರ್ತಾ ನೀರು ತಕ ತಗೊಳ್ತಾನೆ.
ಇದ್ರಾಗ ಕೊಡು, ಬಗ್ಸ ಕೊಡು.
ಅಂದ್ರೆ
ಇಲ್ಲ, ಇದ್ರಾಗ ಕೊಡದಾಗ ವಾಲಿ.
ಈ ಹೂವಿನ ಗಿಡದಾಗ ಅಂತರಾಳ ಬೆಳಿಲಕತ್ತ, ಹೂವಿನ ಗಿಡ ಬೆಳಿಬೇಕು.
ನಾನು ತುಪ್ಪ ಹಾಕೋತಾರೆ, ತುಪ್ಪ ಹಾಕೋತಾರೆ.
ಆರ ಈ ಹೂವಿನ ಗಿಡದಾಗ ಅಂತರಾಳ ಬೆಳಿಲಕತ್ತ.
ಹಾಂ, ಚೆನ್ನಾಗಿಲ್ಲ ಅಡ್ಗೆ.
ತೆನೆ ಹಾಕ್ಯಾನಲ್ಲ ಒಣಗಿ.
ಅದಕ್ಕೆ ಗೋಧಿ ಉಳ್ಳಾರಂಗಿಲ್ಲ.
ಇಲ್ಲೇ ತಮ್ಮ ಕಡೆ ಖಾಲಿ.
ಹಾಲು ಹಾಕ್ಲಿ ಅವ ಮುಕ್ಕು.
ಬ್ಯಾಡವಾ ಕೆಮ್ಮಸ.
ತೊಡೆ ಹಾಕಿ
ಹ್ಞೂ.
ಚಾನೆ ಕುಡಿತಾ ಇಲ್ಲ ನೋಡ್ಸೋದು. ತುಪ್ಪ ಹಾಕಿಲ್ಲ, ಬರೀ ಹಾಲು.
ಹೂ ಸಜ್ಜಿ ಕಟ್ಟಿರ್ತೀವಿ.
ಸ್ವಲ್ಪ
ಹ್ಞೂ, ಸಜ್ಜಿ.
ಕುಡಿ.
ಹ್ಞೂ, ಸಮೀರಂಗದ ಹಾಕೋದು.
ಹ್ಞೂ.
ಸಮ್ಯಾಗ ಜಜ್ಜಿ ಕಟ್ಟಿದೀನಿ.
ಹ್ಞೂ ಹ್ಞೂ
ಭಾಳ ದಿನ ಆಯ್ತಾನೆ ಶಾವಿಗೆ ಸಮ್ಯಾಗ.
ಹ್ಞೂ
ಈ ಸಲ ಕಮ್ಮಿ ಮಾಡ್ಯಾನ ಸ್ವಲ್ಪ ಅದು.
ಶಾವ್ಗಿನೇ ತಂದಿದ್ದೀವಿ ವರ್ಷ.
ಇಲ್ಲ, ಅವನಿಗೆ ಏನಾದ್ರು ಅಂತೀನಿ.
ಹ್ಞೂ ಹಾಂ, ವೆಜಲಿ ವರ್ಷ ಶಾವ್ಗಿ.
ಹ್ಞೂ.
ಓಕೆ, ಶಾವ್ಗಿ ಸಮಯ ಅನ್ನಲಾಗ್ಯಾರ ಅವನಿಗೆ.
ಬಸ್ ಈಗ ಊಟದಾಗ ಮಕ್ಕಳು ದಿನ 2 ದಿನ ಬರೀ ಅದೇ ಹೋಯ್ತು ನಾವು.
ಉಪ್ಪಿಟ್ಟ ಶಾವ್ಗಿ ಪಾಯಸ, ಉಪ್ಪಿಟ್ಟ ಶಾವ್ಗಿ ಪಾಯಸನೇ ಹೋಯ್ತು ನಾಲ್ಕು. ಇವತ್ತು ಬರೀ ಚಪಾತಿ ಹೋಯ್ತಾನ ಜಾಸ್ತಿ. ಮೇಲಾಪುರ್ದಾಗ ಭಾರಿ ಆಗಿತ್ತು ಸದ್ಯಕ್ಕೆ.
ದೇವ್ರ ಬಳಿ ಚಲೋ ಆಗ್ತದೆ ಅಂತಾನು.
ಅನ್ನ ಚಜ್ಜಿಕ್ತ ಅನ್ನ ಬರೀ ಮಕ್ಕಂತೂ ಅನ್ನ ಹೆಂಗೆ ಉಂಡ್ರು.
ಅನ್ನ ಅನ್ನ ಸಾಂಬಾರು ಭಾಳ ಭಾರಿ ಆಗಿತ್ತಲ್ಲಿ. ಇನ್ನೊಂದು ಸ್ವಲ್ಪ ಉಣಂಗಿತ್ತು.
ಹ್ಞೂ.
ನಮ್ಮ ಮನುಷ್ಯರು ಹೋಟೆಲ್ದಾಗ ಊಟ ಮಾಡೋ ಬಂದು ಅಲ್ಲೇ ಊಟ ಮಾಡ್ದೆ, ಹೊಟ್ಟೆ ತುಂಬ ಭಾಳ ಚಂದಾಗಿತ್ತು.
ಅಮ್ಮು ಎದ್ದಿ ಅಮ್ಮು, ಮೊಕ್ಕೋ ಇನ್ನೊಂದ್ ಸ್ವಲ್ಪ ಮೊಕ್ಕೋ ಮೊಕ್ಕೋ.
ಊಟ ಆಗತ್ತಕ್ಕ ಅಲ್ಲೇ ಮುಕ್ಕೋನಿ.
ಎಲ್ಲ ಬರಬರ ಏನು ತೆಗೆದು.
ಈಗ ನೋಡ್ರಿ ಟೈಮ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನಕ್ಕೆ ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ ರೀ.
ಸಣ್ಣ
ಈಗ ಇಟ್ಟೊತ್ತಕ ಬಟ್ಟೆ ಅದು ಒಗ್ಯೋದು ಎಲ್ಲ ಐತ್ರಿ. ಊಟ ಮಾಡಿದ್ಮೇಲೆ ಮತ್ತು ಒಂದು ಸ್ವಲ್ಪ ಕಸ ಕಡ್ಡಿತ್ರಿ. ನಮ್ಮ ಗೋರಿಗೆ ಅದು ಕಟ್ಟೆ ಬಂದಿದ್ರಲ್ರಿ ಯಜಮಾನ್ರು. ಮತ್ತೊಂದು ಸ್ವಲ್ಪ ಕಸ ಕಡ್ಡಿ ಒತ್ತಿ ಬಟ್ಟೆ ಒಗೆದಾಕಿ ಕೂತೀನಿ ರೀ. ಸಮೃದ್ಧಿಯವ್ರ ಅಜ್ಜಿ ಜೊತೆ ಆಟ ಆಡಕತ್ತಾಳ್ರಿ. ಸಮು ಅಂತೂ ಸಾಲಿಗೆ ಹೋಗ್ಯಾನ್ರಿ. ಇವತ್ತು ಗುರುವಾರ ಅಲ್ರಿ, ಹೋಗ್ಯಾನ. ಮೊನ್ನೆ ಊರಿಗೆ ಹೋದ ಸಲಕ್ಕ ಅವತ್ತು ಒಂದೇ ದಿನ ಸುಟ್ಟಿ ಮಾಡೇನ್ರಿ. ನೀನು ಭೀ ಹೋಗ್ಯಾನ ಸಾಲಿಗೆ, ಇವತ್ತು ಭೀ ಹೋಗ್ಯಾನ. ಮತ್ತು ಇವತ್ತು ನಮ್ಮ ಮನೆಗೆ ಯಾಕಪ್ಪ, ಯಾಕೆ ಏನಾಯ್ತು? ಜೋಕೊಂಬ ಹೋಗು, ಜೋಕೊಂಬ. ಗೆಸ್ಟ್ ಹೊಂಟಾರ್ರಿ. ಯಾರು ಹೊಂಟ್ರ ಅಂತ ಹೇಳಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ತದೆ ರೀ. ಅವ್ರು ಯೂಟ್ಯೂಬರ್ನು ಹೌದು, Instagram ಒಳಗಂತೂ ಫುಲ್ ಫೇಮಸ್ ಇರೋ ಅಂಥವ್ರಿ ಅವ್ರ. ನಮ್ಮ ಕಲಬುರ್ಗಿ ಒಳಗೆ ಫುಲ್ ಫೇಮಸ್ ಇರೋ ಅಂಥವ್ರಿ Instagram ಒಳಗೆ. ಅವ್ರು ಹೊಂಟಾರಿ ನಮ್ಮ ಮನೆಗೆ ಇವತ್ತು ಬರ್ತೀನಿ ಅಂತ ಹೇಳ್ಯಾರ್ರಿ. 3 ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂತಂದಾರ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ. ಹಾಯ್ ಮೇಡಮು, ಹಾಯ್ ಮಾಡು, ಪಟ್ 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 ಹಾಯ್ ಮಾಡು. ಆಟ ಆಡ್ಕತ್ತಾಳ್ರಿ ಅವ್ರ ಅಜ್ಜಿ ಜೊತೆ ಆಟ ಆಡಕತ್ತಿರು. ಮತ್ತೆ ಈಗ ಇಲ್ಲಿ ಬಂದಾಳ್ರಿ, ಹೌದಲ್ಲ? ಹಾಯ್ ಮಾಡೋ ಸಾರಿ. ಹಾಯ್, ಎಲ್ಲರೂ ಹೆಂಗಿದ್ದೀರ್ರಿ?
ಹಾಯ್ ಈಗ ಹಿಂಗೆ ಮಾಡು, ಹಂಗೆ ಮಾಡು, ಹಾಯ್ ಮಾಡು, ಹಾಯ್.
ಅನು, ಎಲ್ಲರೂ ಹೆಂಗಿದ್ದೀರ್ರಿ? ಏನು ಮಾಡುತ್ತೀರ್ರಿ? ಹ್ಞೂ, ಸಮು ಎಲ್ಲಿಗೇನು? ಸಮು ಎಲ್ಲೇನು?
ಅಣ್ಣ ಇಲ್ಲ.
ಅಣ್ಣ,
ಸಾಲಿ ಸಾಲಿ.
ಅಣ್ಣ ಎಲ್ಲೇನು? ಹಂಗ ಸಾಲಿ ಹೋಗ್ಯಾನ, ಹಂಗೆ ಹೋಗ್ಯಾನ ಅಂತ ಹೇಳಿ ತೋರ್ಸ್ಲಿಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ.
ಅಣ್ಣ ಇಲ್ಲನ?
ಆಕಿ ಭಾಳ ಹುಷಾರದಾಳ್ರಿ ಅವನ್ಕಿಂತ. ಮೊದ್ಲಮ್ಮ
ಬಸ್ಸಿಗೆ ನಾನು.
ಸಮು ಎಲ್ಲಿಗೇನು? ನೀನು ಸಾಲಿಗೆ ಹೋತ್ಲಾ? ಸಾಲಿಗೆ ಹೋತ್ಲಾ? ನೀ ಯಾವಾಗ ಹೋಗ್ತೇವ ಸಾಲಿಗೆ? ಹ್ಞೂ ಅಂತೇಳಿ. ಹ್ಞೂ, ಸರಿ. ನಾ ಈಗ ವಿಡಿಯೋ ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಹಾಕ್ಬೇಕ್ರಿ ಈಗ. ಗುಬ್ಬಿ. ಈಗ ಇನ್ನ ವಿಡಿಯೋ ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಹಾಕ್ತೀನಿ ರೀ. ನಿಮ್ಮ ಹೆಸರು ರೀ?
ಭವಾನಿ ರೀ.
Instagramದಾಗಂತೂ ಎಲ್ಲರೂ ನೋಡೇ ಇರ್ತೀರಿ. ಯೂಟ್ಯೂಬ್ದಾಗ ಭೀ ಯೂಟ್ಯೂಬ್ ಚಾನಲ್ ಭೀ ಅದ ರೀ ಅವ್ರದ್ದು ಭೀ. ಯೂಟ್ಯೂಬ್ ಚಾನಲ್ ಹೆಸರು ರೀ?
ಭವಾನಿ JK ಅಂತದ ರೀ.
ಹೌದಿಲ್ರಿ. Instagramದಾಗಂತೂ ಎಲ್ಲರಿಗೂ ಗೊತ್ತೇ ರೀ, ಫುಲ್ ಫೇಮಸ್ ರೀ ಅವ್ರು Instagramದಾಗ ಅಂತರ. ಇವತ್ತ ನಮ್ಮ ಮನೆಗೆ ಬಂದಾರ್ರಿ. ಹೌದು, ನಂಗಂತೂ ಭಾಳ ಖುಷಿ ಆಗ್ಯದ್ರಿ, ಏನು ಹೇಳ್ಬೇಕಂತ ಗೊತ್ತಾಗಲ್ಲಾಗ್ಯದ್ರಿ. ನಾನು Instagram videos ಒಳಗೆ ನೋಡ್ತಿದ್ರಿ, ಕರ್ಸ್ಬೇಕಂತ ಅನ್ಕೊಂಡಿದ್ರಿ. ಇವತ್ತು ಬಂದಾರ್ರಿ. ನಿನ್ನೆ ಮೊನ್ನೆ ಅಷ್ಟೇ ಫೋನ್ ಹಚ್ಚಿದ್ರಿ ನಾನು, ಇವತ್ತು ಬಂದಾರ್ರಿ. ನನಗಂತೂ ಭಾಳ ಖುಷಿ ಆಗ್ಯದ್ರಿ. ನೀವು ಹೇಳ್ರಿ.
ಎಲ್ಲ ಅಕ್ಕೋರು ಚಲೋ ವಿಡಿಯೋ ಮಾಡತ್ತಾರ, ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ರಿ. ಹಳ್ಳಿ ಪ್ರತಿಭೆ ಬೆಳಿಬೇಕು. ಅದ್ರಾಗ ಬೇರೆ ಅವ್ರು ಏನೂ ಓದಿಲ್ಲ ಅಂತ ಹೇಳ್ತಾರ. ನಾವು ಓದೋರಿಗೆ ಇಷ್ಟೆಲ್ಲ ಬಡ್ದಾಡ್ಲತ್ತೀವಿ, ಆದ್ರೂ 63,000 ಸಬ್ಸ್ಕ್ರೈಬರ್ಸ್ ಅವ್ರದದ. ಹಿಂಗೆ ಸಪೋರ್ಟ್ ಮಾಡ್ರಿ, ಎಲ್ರಿಗೂ ಬೆಳೆಸ್ರಿ ಅಷ್ಟೇ.
ಎಲ್ಲ ನಿಮ್ಮ ಸಪೋರ್ಟ್ ರೀ, ಎಲ್ಲರಿಗೂ ಇದೇ ರೀತಿ ಸಪೋರ್ಟ್ ಮಾಡ್ರಿ. ಎಲ್ಲ ಅವ್ರ ಸಪೋರ್ಟ್ಲಿಂತ ರೀ ನಮ್ಗೆ. ಇದೇ ರೀತಿ ಅವ್ರಿಗೆ ಭೀ ಸಪೋರ್ಟ್ ಮಾಡ್ರಿ. ಅವ್ರದ್ದು ಯೂಟ್ಯೂಬ್ ಚಾನಲ್ ಅದ ರೀ. ನಮಗೂ ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ಲಿಂತನ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯ ರೀ. ನಿಮ್ಮ ಸಪೋರ್ಟ್ ಇರ್ಲಿಕ್ಕೆ ಅಂತಂದ್ರೆ ನಾವು ಇಷ್ಟು ಬೆಳೆದ ನಿಮ್ಮ ಮುಂದೆ ಬರೋದಕ್ಕಂತೂ ಸಾಧ್ಯ ಆಗ್ತಿರ್ಲಿಲ್ಲ ರೀ. ನಮ್ಗೆ ಖುಷಿ ಆಯ್ತು ರೀ.
ನಾವು ಸುಮ್ಮ ಓಡಾಡವ್ರಿ, ನೀವು ಕೆಲಸ ಮಾಡ್ಕೋತ ಮಾಡ್ತೀರಂದ್ರೆ ನೀವು ಗ್ರೇಟ್ ಬಿಡ್ರಿ. ಅಂಜಿಕೆದೇನ್ ಬರಲ್ಲಲ್ರಿ ಹೊಲ್ದಾಗಿಂದ?
ಏನಿಲ್ಲ ನೋಡ್ರಿ, ಏನು ಅಂಜಿಕೆ ಬರಲ್ರಿ.
ಏನಿಲ್ಲ, ಬರ್ತೀನ್ರಿ.
ಹಾಂ ರೀ,
ನೆಕ್ಸ್ಟ್ ಟೈಮ್ ಬಂದಾಗ ಊಟನೇ ಮಾಡಮ್ಮ ಹೆಂಗೆ.
ಆಯ್ತಾಯ್ತು ರೀ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ನಮ್ಮ ಸಮ್ಮುಗ ಕರ್ಲಿಕ್ಕೆ ಹೋಗ್ಯಾಳ್ರಿ ಎದ್ರ ರೋಡಿಗಿ. ಇಲ್ಲ ಅಪ್ಪು, ಎಲ್ಲಿ ತಕ ಬಂದ ಸಮು?
ಕಲಿತಕ್ಕ ಮನೇಲ ಬಲ ಇಟ್ಕೊಳ್ಳಿ ಕಾಕದ ಹೋದ್ಗಿರಾಗ ಅಷ್ಟಿಂಗಿರಾಗ.
ಅಲ್ಲಿ ತಕ ಬಂದು ನಿಂಗೆ ಕರ್ಕೊಂಡ್ರಲ್ಲ. ಏನಿತ್ತು?
ಬಂದೇನು?
ಅದಕ್ಕೆ ಹೊಡ್ಕೋತ ಹೊಂಟಿದ್ದೇನಪ್ಪ ನೀ?
ಹ್ಞೂ, ಅಷ್ಟಿಂಗಿರಾಗ ಉರಿಯಿತು.
ಏನಿತ್ತು?
ಬಾಲ್ಯ ಅದಂತ.
ಬಾರಿ ಅದ.
ಬಾಳೆ ಇಲ್ಲ, ಉರಿಯಿತು.
ಹಾಂ, ಕದ ಅನುಲಿ ಅದಕ್ಕೆ ಕೊಡಿ ಬಂದಿ.
ಹ್ಞೂ,
ಅದು ಏನು ಮಾಡಲ್ಲ,
ಅಲ್ಲಿ ನಂಗೆ ಉರಿತಿತ್ತು.
ನಿಂಗೆ ನೋಡ್ಲತ್ತಿತ್ತು.
ಹ್ಞೂ.
ಚಲೋ ಮಾಡ್ಯದಲ್ಲ. ನಡಿ ಮನೆ ನಡಿ.
ಅದು ಅಲ್ಲಿ.
ನೋಡ್ರಿ, ಬಳಕೆ ತೊಗೊಂಬಂದಾರ್ರಿ ನಮ್ಮ ಸಮೂಗ. ಇಲ್ಲಿ ನೋಡಿ ಸಮೂ, ನಿಂಗೆ ಅಕ್ಕ ಬಳಕೆ ತೊಗೊಂಬಂದ. ಆಗಲೇ ಅಕ್ಕ ಬಂದಿವಲ್ಲ, ಬಳಕೆ ತೊಗೊಂಡ್ ಕೊಟ್ಟೋಗ್ಯಾರ ನಿನಗೆ. ಈಗ ನೋಡ್ರಿ, ಇನ್ನ ಈಗ ಬಂದಿದ್ರಲ್ರಿ ಭವಾನಿಯವರು. ಒಂದು ಸ್ವಲ್ಪ ಚುರುಮುರಿ ಸುಸ್ಲ ಮಾಡ್ಬೇಕಂತ ಅನ್ಕೊಂಡ್ರಿ. ಬ್ಯಾಡ್ರಿ, ನಮಗೆ ಹೋಲಕ್ಕೆ ಟೈಮ್ ಆತಂತಂದ್ರಿ ಅವರು, ಮಾಡ್ಗುಡಿಸ್ಲಿಲ್ಲ.
ಮೊದಲೇ ಮಾಡಿಡ್ಬೇಕಂತಂದ್ರೆ ತಣ್ಣಗತ್ತಂತ ಹೇಳಿ ನಾನು ಮಾಡಲಿಲ್ಲ ರೀ. ಬಂದ್ಮೇಲೆ ಮಾಡಿದ್ರಾಯ್ತು ಅಂತ ಹೇಳಿ ಬರೀ ಚಾ ಕುಡ್ದ ಹೋದ್ರಿ ಅವ್ರು. ಅವ್ವ ಅಂತಂದ್ರೆ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡ್ಯಾಳ್ರಿ. ನಾಷ್ಟ ಮಾಡ್ಬೇಕಂತ ಅನ್ಕೊಂಡಿದ್ರಿ ನಾನು. ಚುರುಮು ಸುಸ್ಲ ಮಾಡಿದ್ರಾಯ್ತು ಜಲ್ದಿ ಆತು ಅಂತ ಹೇಳಿ. ಅವರು ಈ ಕಡೆ ಇದಕ್ಕೆ ಹೋಗ್ರಂತ್ರಿ ಬೇರೆ ಊರಿಗೆ, ಅದಕ್ಕೆ ಲೇಟ್ ಆತು ಅಂತ ಹೇಳಿ ಬ್ಯಾಡ ಅಂದ್ರಿ. ಹಾಗಾಗಿ ಮಾಡಲಿಲ್ಲ ರೀ. ಇವು ಮತ್ತು ವೇಸ್ಟ್ ಯಾಕೆ ಮಾಡೋದ್ರಿ, ಮನ್ಯಾಗ ಎಲ್ಲ ಥರದ ಹಿಟ್ಟು ಅದ ರೀ, ಅದಕ್ಕೆ ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ರಿ. ಈಗ ಉಳ್ಳಾಗಡ್ಡಿನ ಕಟ್ ಮಾಡ್ಯಾರಿ, ಮೆಣಸಿನ್ಕಾಯಿನೂ ಕಟ್ ಮಾಡ್ಯಾರಿ. ಫಸ್ಟ್ ಕ್ಲಾಸ್ ಆಗಿರೋವಂಥ ಬೋಂಡಾ ಬಜ್ಜಿ ಹಾಕ್ತೀನಿ ರೀ. ಅದು ಭೀ ಅಕ್ಕಿ ಹಿಟ್ಟಿಲಿಂದ ಹಾಕ್ತೀನಿ ರೀ. ಬರ್ರಿ ಹಂಗಿದ್ರ ಯಾವ ರೀತಿ ಮಾಡೋದಂತ ಹೇಳಿ ನೋಡಮ್ರಿ. ಇಲ್ಲಿ ನೋಡ್ರಿ, ನಾನೀಗ ಅಕ್ಕಿ ಹಿಟ್ಟು ತೊಗೊಂಡೀನಿ ರೀ ಒಂದಿಷ್ಟ. ಇದಕ್ಕೆ ಒಂದು ಹಿಡಿ ಆಗೋಷ್ಟ ಗೋಧಿ ಹಿಟ್ಟು ಹಾಕೊಲತ್ತೀನಿ ರೀ. ಬೈಂಡಿಂಗ್ ಬರ ಸಲ್ಯಾಕ ಅಂತ ಹೇಳಿ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಲತ್ತೀನಿ. ಕಾಸಿಗಟ್ಟಿ ನಿಂದ್ರಪ್ಪ, ಏ ಬಂದದ ಗ್ಯಾಸ್ ತಿರುಬೇಡ
ಸಮೃದ್ಧಿ, ಏ ಸಮೃದ್ಧಿ, ಇಲ್ಲಿ ಬಾ.
ಸುಮ್ಬಿಡು ಸಮು ಬಂದದ ಬಿಡು ನೋಡ್, ಬಂದಾಯ್ತು. ಈಗ ಇದಕ್ಕೆ ಒಂದು ಸ್ವಲ್ಪ ಅಜ್ವೈನ ಹಾಕೋತೀನಿ ರೀ. ತಿಕ್ಕಿ ಸ್ವಲ್ಪ ಊದಿ ಒಂದು 4 ಕಾಳು ಅಜ್ವೈನ್ ರೀ. ಮತ್ತು ಸ್ವಲ್ಪ ಒಂದು ಚಿಟ್ಕಿ ಆಗೋಷ್ಟ ಸೋಡಾ ಹಾಕೊಂಡೀನಿ ರೀ, ಅಡುಗೆ ಸೋಡಾ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ. ಈಗ ನಾ ಇದಕ್ಕೆ ಗಟ್ಟಿಯಾಗಿರುವಂಥ ಮೊಸರು ಹಾಕೊಳಕತ್ತೀನಿ ರೀ. ನಾನು 2 ಕಪ್ಪಿನಷ್ಟ ಗಟ್ಟಿ ಮೊಸರು ಹಾಕೊಂಡೇನಿ ರೀ. ಈ ಮೊಸರು ಹಾಕೋದ್ರಲಿಂತ ಫುಲ್ ಅಂದ್ರೆ ನಾವು ನೆನ್ಸಲ್ಲ ಏನಿಲ್ಲ ಇದಕ್ಕೆ ಪಟ್ ಹಾಲು ಕಾಯ್ಲಿಕತ್ತಾವ ಮಗ, ಪಟ್ ಅಂತ ರೆಡಿ ಆಗ್ತಾವ್ರಿ. ಈಗ ಇದು ಕಲ್ಸಮ್ರಿ ಮೊಸರಿನ ಜೊತೆ. ಉಬ್ಬರ ನೋಡಪ್ಪ ಹಾಲು. ಈಗ ಇದಕ್ಕೆ ಸ್ವಲ್ಪ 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 ನೀರು ಹಾಕಿ ನಾವೀಗ ಬಜ್ಜಿ ಯಾವ ರೀತಿ ಕಲಿಸ್ತೇನೆ ರೀ ಅದೇ ರೀತಿ ಕಲಿಸ್ತೀನಿ ರೀ. ಆಯ್ತು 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 ಮಗ. ಅವು ಅಜ್ಜಿ ಬಲಿ ಇದು ತಂಬೋಗಪ್ಪ, ಅವು ಅಜ್ಜಿ ಬಲಿ.
ಇವ ಸ್ವಲ್ಪ
ಈಗ ನೋಡ್ರಿ, ಇದು ಹಿಟ್ಟು ಕಲ್ಸೋದಂತೂ ಆಯ್ತು ರೀ.
ಇಲ್ಲಿ ಬಾ. ನಾವು
ಹಿಟ್ಟು ನೋಡ್ರಿ ಎಷ್ಟೊಂದು ಮಸ್ತ್ನಾಗ ಉಬ್ಬಿ ಬಂದದ್ರಿ. ಇದು ಯಾಕಪ್ಪ ಅಂತಂದ್ರೆ ನಾವು ಸೋಡಾನು ಮತ್ತು ಮೊಸರು ಹಾಕಿವಲ್ರಿ, ಹಾಗಾಗಿ ನೋಡ್ರಿ ಇದು ಹಿಟ್ಟು ನೋಡ್ರಿ ಹೆಂಗೆ ನೆನೆ ಇಟ್ಟಂಗೆ ಆಗ್ಯದ್ರಿ.
ಕೈ ಬರ್ತಾಳ.
ಅದು ಭೀ ಹಿಟ್ಟೇನು ರುಬ್ಬಿ ಏನು ಕಲ್ಲಿನೇ ಒಳಗೆ ಅನ್ಬೇಕ್ರಿ, ಆ ರೀತಿ ಆಗ್ಯದ್ರಿ. ಈಗ ನಾವು ಕರೆಕ್ಟಾಗಿ ಬೋಂಡ ಬಿಡಕ್ಕೆ ಕರೆಕ್ಟ್ ಹದ ಅದ ನೋಡ್ರಿ ಇದು ಹಿಟ್ಟಿಂದ. ಈಗ ಇದಕ್ಕೆ ನಾನು ಮೆಣಸಿನ್ಕಾಯಿ ರೀ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಇವು ಮೂರು ಹಾಕೊಲತ್ತೀನಿ ರೀ. ನಿಮ್ಗೆ ಇಷ್ಟ ಬಂದಿದ್ದ ಬೇರೆ ಬೇರೆ ಅಂದ್ರೆ ತರಕಾರಿನೂ ಹಾಕೋಬೋದು ರೀ. ಕ್ಯಾರೆಟ್ ಆಗಿರ್ಬೋದು ಮತ್ತು ಟೊಮೆಟೊ, ಯಾರ್ಯಾರಿಗೆ ಏನು ಇಷ್ಟ ನೋಡ್ರಿ ಅದನ್ನು ಹಾಕೋಬೋದು ರೀ. ಹೆಂಗಿದ್ರು ಕಟ್ ಮಾಡಿ ಮತ್ತೆ ಯಾಕೆ ವೇಸ್ಟ್ ಮಾಡೋದು ಅಂಥೇಳಿ ನಾನು ಈ ರೀತಿ ಮಾಡ್ಕೊಂಡು ನೋಡ್ರಿ. ಹೆಂಗಿದ್ರು ಸಂಜೆ ಟೈಮ್ ಅದ, ಚಾ ಜೊತೆ ಮಸ್ತ್ನಾಗ ಇರ್ತದೆ ರೀ.
ಕುಡಿಯಾಕ ಬಿಚ್ಚಿನ ಬಿಡು, ಕುಡಿಯಾಕ ಬಿಚ್ಚಿನ ಬರಲ್ಲ.
ಈಗಿವ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಬಿಸಿ ಇಡ್ತೀನಿ ರೀ. ಏನು ನೆನ್ಸೋದು ಬೇಡ, ಏನು ಬೇಡ್ರಿ. ಟೈಮ್ ಇದ್ರೆ ನೆನೆ ಇಡ್ಬೋದು ರೀ. ನಾನು ಒಂದು 10 ನಿಮಿಷ ನೆನೆ ಇಡ್ತೀನಿ ರೀ ಅಷ್ಟೇ ರೀ. ಈಗ ಹೋಗಿ ನಮ್ಮ ಗೌರಿಗೆ ತೊಗೊಂಬರ್ತೀನಿ ರೀ. ತಂದು ಗೌರಿ ಕಟ್ಟಿ ಇವಾಗ ಮಾಡ್ತೀನಿ ರೀ.
ಬುಕ್ಕರ್ದು ಈಗ ಬೇಡ, ಈಗ ಸುದ್ದಿಗೆಲ್ಲ ಊಟ ಮಾಡು ಮೊದಲು. ಅಲ್ಲಿ ಉಣು ಅನ್ನ ಸಜ್ಜು ಅಣ್ಣ ಕೂಡ ನೀನು ಉಣು ಬಡ ಪಟ ಪಟ್ ಪಟ್ ಉಣು. ಹಾಲು ಭಾರಿ ಆತಾವ ಸಜ್ಜಿಗೆ.
ನೋಡ್ರಿ, ಎಣ್ಣೆ ಯಂತ್ರ ಬಿಸಿ ಇಟ್ಟಿನಿ ರೀ ಗ್ಯಾಸಿನ ಮ್ಯಾಗ. ಹಿಟ್ಟಂತೂ ಒಂದು 10 ನಿಮಿಷ ನೆನೆ ಇಟ್ಟಿದ್ರಿ ನಾನು ನಮ್ಮ ಗೌರಿ ತೊಗೊಂಬರತಕ. ಈಗ ಎಣ್ಣೆ ಬಿಸಿ ಆಗ್ಯದ ಅಂತೇಳಿ ಒಂದು ಸ್ವಲ್ಪ ಚೆಕ್ ಮಾಡ್ಕೊಳಮ್ರಿ. ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ಈಗ ನಾವು ಹಿಟ್ಟೇನು ಮಿಕ್ಸ್ ಮಾಡಿಟ್ಟಿವಲ್ರಿ, ಅದನ್ನು ಸ್ವಲ್ಪ ಸ್ವಲ್ಪ ಈ ರೀತಿ ಗೋಲಿ ಬಜೆ ಅಂತಾರ್ರಿ. ಮತ್ತು ಅದು ನಾನು ಅಕ್ಕಿ ಹಿಟ್ಟಿಲಿಂತ ಮಾಡಕತ್ತೀನಿ ರೀ. ಅಮ್ಮ ದೂರ ಸರಿ ಅಮ್ಮ. ಒಂದು ಸರ್ತಿ ಕಡಾಯಿ ಒಳಗೆ ಎಷ್ಟು ಬರ್ತಾವೆ ನೋಡ್ರಿ, ಅಷ್ಟು ನೋಡ್ಕೊಂಡು ಹಾಕಿದ್ರೆ ಆಯ್ತು. ಈಗ ತಿರು ಹಾಕೊಳಮ್ರಿ. ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಮಾಡಮ್ರಿ. ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ ಈಗ. ಬಿಸಿ ಬಿಸಿ ಅಕ್ಕಿ ಹಿಟ್ಟಿಂದ, ಅಕ್ಕಿ ರುಬ್ಬಿಲ್ಲ ಏನಿಲ್ರಿ, ಅಕ್ಕಿ ಹಿಟ್ಟಿಲಿಂದ ಮಾಡಿರುವಂಥ ಬಿಸಿ ಬಿಸಿ ಬಜ್ಜಿ ಬೋಂಡ. ಸಮೃದ್ಧಿ ಏನು ಮಾಡಕತ್ತಿ ನಮ್ಮನ್ನ ಇವತ್ತ? ಏನು ಮಾಡಕತ್ತೀವಿ? ಸೂಪರ್ ಟೇಸ್ಟ್ ಆಗಿರೋವು. ಈಗ ನೋಡ್ರಿ ಚಂದ ಫ್ರೈ ಆಗ್ಯಾವ. ತೆಕ್ಕೊಂಬಿಡಮ್ರಿ. ಎಷ್ಟು ಮಸ್ತ್ ಬಂದ ನೋಡ್ರಿ ರೌಂಡ್ ಹತ್ನಾಗಿ. ಮತ್ತು ಮ್ಯಾಲ ಕ್ರಿಸ್ಪಿಯಾಗಿ ಬರ್ತಾವ ನೋಡ್ರಿ. ನೋಡ್ರಿ ಹೆಂಗೆ ಕರಂಗ್ ಕರಂಗ್ ಅಂತಾವ ನೋಡ್ರಿ. ನಾನು ಮತ್ತೊಂದು ಸರ್ತಿ ಯಾವ ರೀತಿ ಹಾಕೋದಂತ ತೋರಿಸ್ತೀನಿ ರೀ. ನಿಮ್ಗೆ ದೊಡ್ಡ ಸೈಜಿಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜಿಗೂ ಹಾಕೋಬೋದು ರೀ. ನಾನು ಕರೆಕ್ಟಾಗಿ ಬೋಂಡಾ ಸೈಜಿಗೆ ಹಾಕೊಳತ್ತೀನಿ ರೀ. ರೌಂಡ್ ಬಜ್ಜಿನೂ ಅಂತಾರೆ ಇವಕ್ಕೆ.
ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಬಿಸಿ ಆಗ್ಯದ್ರಿ, ಸ್ವಲ್ಪ ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಕೈ ಸುಟ್ಟು ಹೋದಳಕಿ ಇಲ್ಲಿ.
ಮಗಳೇ.
ಅದಿದು ಕೇಕಾಗಿ ಚಮಚ ನನ್ನ ಕೈಗೆ ಹಚ್ಚಿ ಬುಟ್ಟಿ ತಳಗಿಟ್ಟು ಒಯ್ದಾಳಕಿ ನೋಡ್ರಿ.
ಅಲ್ಲಿ ಮನೆಗೆ ಹೋಗಿ, ಮನೆಗೆ ಹೋಗಿ, ಮಮ್ಮಿ ಹಾಕ್ತಾ ಹೋಗಿ ಹೋಗಿ
ಒಂದು ಸರ್ತಿಗೆ ಕಡಾಯಿ ಒಳಗೆ ಎಷ್ಟು ತಿರು ಹಾಕೋಬೋದು ನೋಡ್ರಿ, ಅಷ್ಟು ಹಾಕೊಂಡೇನ್ರಿ ನಾನು.
ಕೊಟ್ರ ಕೊಟ್ರ ಮಮ್ಮಿ ಕೊಟ್ರ ಒಯ್ ಅದೇ
ಏನು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ ಏನಿಲ್ರಿ ನೋಡ್ರಿ, ತಾನೇ ಬಿಡ್ತಾವ್ರಿ. ಇವು ಅಂಟ್ಕೊಂಡಿದ್ ರೀತಿ ಕಾಣ್ತಾವ್ರಿ, ಆದ್ರೆ ಅಂಟ್ಕೊಂಡಿರಲ್ರಿ.
ಕೊಟ್ರ ಮಮ್ಮಿ ಕೊಟ್ರ ಮಮ್ಮಿ ಕೊಟ್ರ
ಬಿಸಿ ಬಿಸಿ ತಿನ್ಬೇಕ್ರಿ, ಮಸ್ತ್ ಇರ್ತಾವ್ರಿ ಕ್ರಿಸ್ಪಿಯಾಗಿ.
ಕೊಟ್ರ ಮಮ್ಮಿ ಕೊಟ್ರ ಹಾಕ ಏಯ್ ಆ ಇದು ಕೊಟ್ರ ಇಲ್ಲಿ ಹಾಕ ಹೋಗು ಮಮ್ಮಿ ಹಾಕ ಹೋಯ್.
ಇವ ರುಬ್ಬಿನೂ ಮಾಡ್ಕೋಬೋದ್ರಿ. ನಾನು ಆರಾಮಾಗಿ ಹಿಟ್ಟಿಲಿಂತನೇ ಮಾಡ್ಕೊಂಡೇನ್ರಿ, ಕಷ್ಟಪಡೋದ ಬೇಡ್ರಿ. ಈಗ ನೋಡ್ರಿ ಮತ್ತೊಂದು ಸರ್ತಿನೂ ತೆಗಿತೀನಿ ರೀ. ಈಗ ಕಲರ್ ನೋಡ್ರಿ ಎಷ್ಟು ಚಂದ ಬಂದಾವ. ಯಾರ್ರೆ ನೋಡಿದ್ರ ಕಡ್ಡಿ ಹಿಟ್ಲಿಂತನ ಮಾಡ್ಯಾರೇನೋ ಅಂತ ಅನ್ಬೇಕ್ರಿ, ಅಕ್ಕಿ ಹಿಟ್ಟಿನ ಬಜ್ಜಿ ಅಂತನ ಅನ್ಸಲ್ರಿ ಅವು. ಅಷ್ಟು ಮಸ್ತಾಗಿ ಬಂದಾವ ನೋಡ್ರಿ. ಇದೇ ರೀತಿ ಎಲ್ಲ ಅಷ್ಟು ಮಾಡಿ ತೋತೀನಿ ರೀ. ಈ ಬಿಸಿ ಬಿಸಿ ಅಕ್ಕಿ ಹಿಟ್ಟಿನ ಬಜ್ಜಿ ರೆಡಿಗೆ ನೋಡ್ರಿ.
ಕೆಲೆ
ಗೋಲಿ ಬಜ್ಜಿ, ಅಕ್ಕಿ ಹಿಟ್ಟಿನ ಗೋಲಿ ಬಜ್ಜಿ ನೋಡ್ರಿ.
ಮಮ್ಮಿ ಕಾಣತ್ತ ಕುಕ್ಕ ಹಸಿನ್ಕಾಯಿ ತಿತ್ತ.
ಮೆಣಸಿನ್ಕಾಯಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ.
ಹಸಿನ್ಕಾಯಿ ಹಾಕೋಕೆ ಹಿಂಗ.
ಮಸ್ತ್ನಾಗ ಬಂದಾವ ನೋಡ್ರಿ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗ್ಯಾವ್ರಿ. ಫುಲ್ ಕ್ರಿಸ್ಪಿಯಾಗಿ ಬಂದಾವ್ರಿ, ಮತ್ತು ಒಳಗೆ ಸಾಫ್ಟಾಗಿ ಮ್ಯಾಲ ಕ್ರಿಸ್ಪಿಯಾಗ್ರಿ. ಇಲ್ಲಿ ನೋಡ್ರಿ, ಒಂದ ಮೂರು ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ
ಯಾ ಏ ಸಮೃದ್ಧಿ, ಏ ಸಮೃದ್ಧಿ ಕಿತ್ತು ಇಲ್ಲ ಆರಿದ
ಹೆಂಗೆ ಕ್ರಿಸ್ಪಿಯಾಗಿ ಅನ್ಸಕತ್ತಾವಲ್ರಿ. ಇಲ್ಲೇ ಒಳಗೆ ನೋಡ್ರಿ ಎಷ್ಟು ಚಂದ ಬಂದಾವ್ರಿ. ಕೈ ಸುಡ್ತಲ್ಲ, ಸುಡ್ ಸುಡವ ಮತ್ತೆ ನೋಡ್ತಿದ್ರಲ್ರಿ, ಭಾಳ ಚಂದ ಫ್ರೈ ಆಗ್ಯಾವ್ರಿ. ಸೂಪರಾಗಿ ಬಂದಾವ ನೋಡ್ರಿ. ಅಕ್ಕಿ ಹಿಟ್ಟಿಂದ ಗೋಲಿ ಬಜ್ಜಿ ಮಸ್ತ್ ಆಗ್ಯಾವ ನೋಡ್ರಿ.
ಅಕ್ಕಿ ಹಿಟ್ಟಿಂದ ಗೋಳಿ ಬಜಿರಿ.
ಹ್ಞೂ ರೀ. ನೋಡ್ರಿ ಬರ್ರಿ ಈಗ ಬಿಸಿ ಬಿಸಿ ಅಕ್ಕಿ ಹಿಟ್ಟಿನ ಬಜ್ಜಿ ತಿನ್ನಮ್ರಿ. ಮಸ್ತ್ ಆಗ್ಯಾವ್ರಿ, ಟೇಸ್ಟ್ ಅಂತೂ ಸೂಪರ್ ನೋಡ್ರಿ. ಅಕ್ಕಿ ಹಿಟ್ಟಿತ್ತಪ್ಪ ಅಂತಂದ್ರೆ ಒಂದು ಸರ್ತಿ ಈ ರೀತಿ ಟ್ರೈ ಮಾಡ್ರಿ. ಇದ್ರ ಜೊತೆ ಅಂತೂ ಯಾವುದೇ ಚಟ್ನಿನೂ ಬೇಕಿಲ್ಲ, ಏನೂ ಇಲ್ಲ ನೋಡ್ರಿ.
ಸಣ್ಣ ಜಲತ್ತದ. ಏ ಎದಕ ಎದಕ ಮೆಣಸಿನ್ಕಾಯಿ
ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಯೂಸ್ ಮಾಡೀನಿ ರೀ ನಾ ಅಷ್ಟೇ ರೀ. ಎಷ್ಟು ಮಸ್ತ್ ಬಂದಾವ ನೋಡ್ರಿ. ನೋಡ್ರಿ ಫುಲ್ ಸಾಫ್ಟಾಗಿ ನೋಡ್ತಿರ್ಬೋದ್ರಿ. ಮ್ಯಾಲ ಕ್ರಿಸ್ಪಿಯಾಗಿರ್ತಾವ, ಒಳಗೆ ಫುಲ್ ಸಾಫ್ಟಾಗಿರ್ತಾವ್ರಿ.
ಆಯ್ತು ಬಾ ಸಣ್ಣ ಹಾಕೊಡು.